ಸರ್, ಇದು ಹರ್ಬಲ್ ಹೇರ್ ಆಯಿಲು. ಇದು 108 ಗಿಡಮೂಲಿಕೆ. ಉದ್ರೋ ಕೂದಲು, ಡೆಂಡ್ರಫು, ಕಡ್ತ, ಹೀಟು, ತಲೆ ಭಾರ ಎಲ್ಲ ಕ್ಲಿಯರ್ ಆಗಿ ಹೊಸ ಕೂದಲು ಮಂದವಾಗಿ ಗಟ್ಟಿಯಾಗಿ ಬರುತ್ತೆ.
ಸುಳ್ಳು ಸರ್.
ಒಂದು ಲೇಡೀಸ್ಗೆ 2 ಬಾಟಲ್ ಹಚ್ಚಿದ್ರೆ ಚೆನ್ನಾಗಿ ಕೂದಲು ಬೆಳೆಯುತ್ತೆ.
ಈ ಥರ ಬರುತ್ತೆ.
ಮುತ್ಕೂರಿಂದ ಮಕ್ಕಳಿಂದ ಮುತ್ಕೂರು ಗಂಟೆ ಹಚ್ಕೊಳ್ಬೋದು. ಯಾವುದು ರಿಯಾಕ್ಷನು, ಸೈಡ್ ಎಫೆಕ್ಟ್ ಯಾವುದು ಇರಲ್ಲ. ಈ ಥರ ಹಚ್ಕೊಳ್ಳಿ, ಚೆನ್ನಾಗಿರ್ತದೆ ಕೂದಲು. ಗ್ಯಾರಂಟಿ ಎಣ್ಣೆ ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಬರಬೇಕು. ಆ ಥರ ತಲೆಯಲ್ಲಿ ಹೀಟು ಕಡ್ತಾ ಇರ್ತದೆ ನೋಡಿ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಹೊಸ ಹೊಸ ಕೂದಲು ಮಂದವಾಗಿ ಗಟ್ಟಿಯಾಗಿರ್ತದೆ. ಚೆನ್ನಾಗಿ ನಾವು ಸ್ವಂತ ಮಾಡೋದು ಇಲ್ಲೇ ನಾವು ಮಾಡ್ತೀವಿ. 108 ಗಿಡಮೂಲಿಕೆ ಹಾಕಿ ಚೆನ್ನಾಗಿರ್ತದೆ ಸರ್.
ಈ ಥರ ಬರುತ್ತೆ.
ನೋಡಿ, ಈ ಥರ ಎಣ್ಣೆ ಕೆಳಗಡೆ ಚಮಚ ಇಟ್ಟು ಮೈ ಪಡೆ ನೋಡಿ ಸರ್, ಈ ಥರ ಎಣ್ಣೆ. ಇದು ಮೂರು ಐಟಮ್ ಎಣ್ಣೆ, ಕೊಬ್ಬರಿ ಎಣ್ಣೆ, ಅರಳಿ ಎಣ್ಣೆ, ಸಾಸಿವೆ ಎಣ್ಣೆ. ಇದು ಮೂರು ಹಾಕಿ ನಾವು ಮಾಡೋದು, ಸ್ವಂತಾಗಿ ಮಾಡೋದು ನಾವು.
ಮತ್ತು ಇದು ಕಾಡಿಂದ ಏನೇನು ಹಾಕ್ತೀರೇನು?
ಸರ್,
ಕಾಡಿನಿಂದ ಏನು ಹಾಕ್ತೀರಿ ಇದ್ರಾಗ?
ಕಾಡಿಂದ ಗಿಡಮೂಲಿಕೆ ಎಲ್ಲ ತೆಗೆದುಬಿಟ್ಟಿದ್ದೀನಿ.
ಹ್ಞೂ.
ಯಾಕಂದರೆ ಇದರಲ್ಲಿ ಆಮ್ಲ, ಅಲ್ವೇರಾ, ಬೃಂಗರಾಜ್, ಬ್ರಹ್ಮಿ, ನೀಲಾಂಬರಿ, ಕಸ್ತೂರಿ ಚಡಿ, ರಾಗಿಣಿ ಚಡಿ, ಇದು ಫುಲ್ಲು ಇದು ಒಣಗಿದ ಐಟಮು ಅದೆಲ್ಲ ಹಾಕಿ ನಾವು ಮಾಡೋದು.
ಹಸದ್ದು ಒಂದು 50 ಐಟಮ್ ಹಾಕ್ತೀವಿ, ಹಂದಿದ್ದು ಬೇರೆ ಅಲ್ಲಿ ಪೌಡ್ರ್ ಇದೆ, ಅದು 70 ಐಟಮ್ ಅದರಲ್ಲಿ ಇದೆ.
108 ಗಿಡಮೂಲಿಕೆಗಿಂತ ಜಾಸ್ತಿ ಇರ್ತದೆ, ಪಕ್ಕ ಗ್ಯಾರಂಟಿ.
ಇದೆಲ್ಲ ಇದರಲ್ಲೇ ಹಾಕಿ ಬೆಳೆಸೋದು.
ಮಕ್ಕಳು, ಚಿಕ್ಕ ಮಕ್ಕಳಿಂದ ಹಚ್ಕೊಳ್ಬೋದು ಸರ್, ಏನು ಅಫ್ರೆಂಟ್ ಇಲ್ಲ. 2 ವರ್ಷ ಮಕ್ಕಳಿಂದ ಮುತ್ಕೂರು ಗಂಟೆ ಹಚ್ಕೊಳ್ಬೋದು. ಈ ರಿಯಾಕ್ಷನ್ ಆಗುತ್ತದೆ, ಮಾತ್ರೆ ತಿಂಡಿ ಹಾಕ್ತೇನೆ, ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ.
ಅದು
ಎಣ್ಣೆ ಸೂಪರ್ ಆಗಿದೆ ಸರ್.
क्या?
.